ದಾವಣಗೆರೆ ನಗರದಲ್ಲಿ ಡಿಸೆಂಬರ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ ಇಪ್ಪತ್ನಾಲ್ಕನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು K M Gurupadayya, Davanagere smart city ನಿವೃತ್ತ ಎಕ್ಸಿಕ್ಯೂಟಿವ್ ಇಂಜಿನಿಯರ್.
ಈ ಒಂದು ಸಮಾರಂಭ ಹಲವಾರು ಕುಲಪತಿಗಳು, ಉಪಕುಲಪತಿಗಳು ಉಪನ್ಯಾಸಕರಾಗಿ ಆಗಮಿಸಲಿದ್ದಾರೆ. ಇದರಲ್ಲಿ ಮುಖ್ಯ ಅತಿಥಿಗಳಾಗಿ ನಾಡಿನಾದ್ಯಂತ ಬರ್ತಕ್ಕಂಥ ಹಲವಾರು ಶಾಸಕರುಗಳು ಮತ್ತು ಸಂಸದರು ಈ ಒಂದು ಸಮಾರಂಭದಲ್ಲಿ ಇರುತ್ತದೆ. ಇದು ಮೊದಲನೇ ದಿನದ ಕಾರ್ಯಕ್ರಮ. ಇದಾದ ನಂತರ ಸಂಜೆ ಆರು ಗಂಟೆಯಿಂದ ಈ ಮುಖ್ಯ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ. ಇದರಲ್ಲಿ ಮಹಿಳಾ ಅಖಿಲ ಭಾರತ ವೀರಶೈವ ಮಹಾಸಭೆಯ ಮಹಿಳಾ ವಿಭಾಗದ ತಂಡದವರು ಹಲವಾರು ಕಾರ್ಯಕ್ರಮಗಳನ್ನ, ವಚನ ಗಾಯನ, ವಚನ ನೃತ್ಯ ಮತ್ತು ನೃತ್ಯ ರೂಪಕಗಳು ಇವುಗಳನ್ನು ಹತ್ತುವರೆ ಹನ್ನೊಂದು ಗಂಟೆವರೆಗೆ ಮಾಡಲಿದ್ದಾರೆ. ಇದಲ್ಲದೆ ಇದ್ರ ಜೊತೆಗೆ ಸಾಣಿಯಲ್ಲಿ ಶಿವಕುಮಾರ ನೃತ್ಯ ಸಂಘ ಕಲಾ ಸಂಘದವರು ಸಹ ಒಂದು ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಳ್ಳುತ್ತಿದ್ದಾರೆ. ಇದು ಮೊದಲನೇ ದಿನದ ಅಧಿವೇಶನದಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮಗಳು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.